ಹಣ ಗಳಿಸುವುದೊಂದೇ ನಮ್ಮ ಜೀವನದ ಉದ್ದೇಶವಾಗಿರಬಾರದು. ಶಕ್ತಿವಂತರು, ಸ್ಥಿತಿವಂತರು ಆದಷ್ಟು ಸಮಾಜದ ಅಭಿವೃದ್ಧಿಗಾಗಿ ಮುಂದಾಗಬೇಕು. ಈ ದಿಶೆಯಲ್ಲಿ ಅಭಿವೃದ್ಧಿ ಕಾರ್ಯಗಳಿಗೆ ದಾನ ದೇಣಿಗೆ ನೀಡಲು ಮುಂದಾಗಬೇಕು ಎಂದು ವಿಆರ್ಡಿ ಟ್ರಸ್ಟ್ ಅಧ್ಯಕ್ಷ ಹಾಗೂ ರಾಜ್ಯ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷ ಆರ್ ವಿ ದೇಶಪಾಂಡೆ ಹೇಳಿದರು.
ಪಟ್ಟಣದ ಕೆನರಾ ಬ್ಯಾಂಕ್ ದೇಶಪಾಂಡೆ ಆರ್ಸಿಟಿ ಸಭಾಂಗಣದಲ್ಲಿ ವಿಆರ್ ದೇಶಪಾಂಡೆ ಮೆಮೋರಿಯಲ್ ಟ್ರಸ್ಟ್ ಸಂಸ್ಥಾಪಕರ ದಿನಾಚರಣೆಯ ಅಂಗವಾಗಿ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಜಿಲ್ಲೆಯ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪುರಸ್ಕಾರ ಹಾಗೂ ವಿಶೇಷ ಸಾಧಕರಿಗೆ ಸನ್ಮಾನಿಸುವ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ನಮ್ಮ ರೂಡ್ಸೆಟ್ ಸಂಸ್ಥೆಯಲ್ಲಿ ಈವರೆಗೆ ಇಪ್ಪತ್ತೇಳು ಸಾವಿರಕ್ಕೂ ಹೆಚ್ಚು ಶಿಬಿರಾರ್ಥಿಗಳು ತರಬೇತಿ ಪಡೆದಿದ್ದು, ಅದರಲ್ಲಿ ಶೇಕಡಾ ಎಪ್ಪತ್ತೈದು ಜನ ಸ್ವ ಉದ್ಯೋಗ ಆರಂಭಿಸಿದ್ದಾರೆ. ಪಾಲಕರು ಮಕ್ಕಳಿಗೆ ಉತ್ತಮ ಶಿಕ್ಷಣದ ಜೊತೆಯಲ್ಲಿ ಮಾನವೀಯ ಮೌಲ್ಯಗಳನ್ನು ನೀಡಲು ಕಾಳಜಿ ವಹಿಸಬೇಕು ಎಂದರು. ಕೆರೆ ಸಂರಕ್ಷಕ ಬೆಂಗಳೂರಿನ ಆನಂದ್ ಮಲ್ಲಿಗ್ವಾಡ್ ಮಾತನಾಡಿ, ಜೀವಜಲದ ಹಾಗೂ ಜೀವಮೂಲಗಳ ಸಂರಕ್ಷಣೆಗಾಗಿ ನಾವು ಜನಾಂದೋಲನ ಆರಂಭಿಸಬೇಕಾಗಿದೆ ಎಂದರು.
ವಿದ್ಯೆ ಪ್ರತಿಯೊಬ್ಬರ ಜೀವನದಲ್ಲಿ ಬಹಳ ಮಹತ್ವದ ಪಾತ್ರ ಆಡ್ತದೆ. ಇದು ಇಪ್ಪತ್ತೊಂದನೇ ಶತಮಾನ, ಇದು ಸ್ಪರ್ಧೆಯ ಶತಮಾನ, ಇದು ಗುಣಮಟ್ಟದ ಶತಮಾನ. ರಸೆಲ್ ಹೇಳ್ತಾರೆ, struggle for existence and survival of the fittest. ಈ ವಿಶ್ವದಲ್ಲಿ ಸರ್ವೈವ್ ಆಗಬೇಕಾದ್ರೆ ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ ನೀವು ಪರಿಣಿತರಿರಬೇಕು, ವಿದ್ಯಾವಂತರಿರ್ಬೇಕು. ಇಲ್ಲಾಂದರೆ ಈ ರೇಸ್ದಲ್ಲಿ ಭಾಗವಹಿಸಲಿಕ್ಕೆ ಸಾಧ್ಯ ಇಲ್ಲ, ರೇಸ್ದಲ್ಲಿ ಗೆಲ್ಲಲಿಕ್ಕೂ ಸಾಧ್ಯ ಇಲ್ಲ. ಹಾಗಾಗಿ ನಮ್ಮ ಮಕ್ಕಳಿಗೆ, ನಮ್ಮ ವಿದ್ಯಾರ್ಥಿಗಳಿಗೆ ಆ ಮಟ್ಟದ ಗುಣದ ತರಬೇತಿ ಮತ್ತು ಶಿಕ್ಷಣ ಕೊಡಬೇಕಾಗ್ತದೆ. ಇವತ್ತು ಈ ಸಂಸ್ಥೆ ನಾವು ನಡೆಸ್ತೇವೆ. ನನ್ಗೆ ಭಾಳ ಸಲಹೆಗಳು ಬಂದು, ಮೆಡಿಕಲ್ ಕಾಲೇಜ್ ಮಾಡಿರಿ, ಎಂಜಿನಿಯರಿಂಗ್ ಕಾಲೇಜ್ ಮಾಡಿರಿ, ಭಾಳ ಸಲಹೆಗಳು ಬಂದು. ನಮಗೆ ಸಾಧ್ಯ ಇತ್ತು, ಅಸಾಧ್ಯ ಏನೂ ಇದ್ದಿಲ್ಲ. ಆದರೆ ನಾಳೆ ಕೈ ಹಾಕಿಲ್ಲ. ಇವತ್ತು ಮೆಡಿಕಲ್ ಕಾಲೇಜ್ನಲ್ಲಿ ಫೀಸು ಒಂದು ಕಡೆ, ಆ ಕ್ಯಾಪಿಟೇಷನ್ ಕೇಳಿದಾಗ ಕೆಲವು ಜನರಿಗೆ ಹಾರ್ಟ್ ಅಟ್ಯಾಕ್ ಬರ್ತದೆ. ಸಾಮಾನ್ಯ ಜನರಿಗೆ ಮಗ ವಿದ್ಯಾವಂತಿದ್ರೂ ಸಹ ಇವತ್ತು ಶಿಕ್ಷಣ ಸಂಪಾದನೆ ಮಾಡೋದು ಬಹಳ ಕಷ್ಟ. ನಾನು ಇಂಜಿನಿಯರಿಂಗ್ ಕಾಲೇಜ್ ಪ್ರಾರಂಭ ಮಾಡಂತ ಹೇಳಿದರು. ಭಾಳ ಜನ ಇದ್ರು ತಿಳ್ಕೊಳ್ತಾರೆ, ಇದು ಇಂಜಿನಿಯರಿಂಗ್ ಕಾಲೇಜ್ ನಂದೇ ಅಂತ ತಿಳ್ಕೊಳ್ತಾರೆ. ಪಕ್ಕದಲ್ಲಿರೋದು ಇಂಜಿನಿಯರಿಂಗ್ ಕಾಲೇಜ್ ಅದೇ, ಅದು ನಂದೇ ಅಂತ ತಿಳ್ಕೊಳ್ತಾರೆ. ಅದು ನಂದಲ್ಲ. ಕರ್ನಾಟಕ ಲಾ ಸೊಸೈಟಿ ಅದು ಒಳ್ಳೆ ಸೊಸೈಟಿ. ಕರ್ನಾಟಕ ಲಾ ಸೊಸೈಟಿ ಒಂದು ಆದರ್ಶವಾದ ಸೊಸೈಟಿ ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ.
ಕೆರೆ ಸಂರಕ್ಷಣೆಗೆ ನನ್ನ ಜೀವ ಮುಡಿಪಾಗಿಟ್ಟಿದ್ದೇನೆ. ಈವರೆಗೆ ನೂರ ಹದಿನೇಳು ಕೆರೆಗಳಿಗೆ ಮರುಜೀವ ನೀಡಿದ್ದು, ಅದರಲ್ಲಿ ಹಳಿಯಾಳ ತಾಲೂಕಿನ ಕುಂಬಾರ್ ಕೆರೆಯೂ ಒಂದಾಗಿದೆ. ಆರ್.ವಿ.ದೇಶಪಾಂಡೆ ಅವರ ಸಹಕಾರದಿಂದ ತಾಲೂಕಿನಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ಕೆರೆಗಳನ್ನು ಅಭಿವೃದ್ಧಿಪಡಿಸಲು ಯೋಜನೆಗಳನ್ನು ರೂಪಿಸುತ್ತಿದ್ದೇನೆ ಎಂದರು.
ಅವ್ರು ಗೋಖಲೆ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಅಂತ ಕಾಲೇಜ್ ಅದೇ ಇಂಜಿನಿಯರಿಂಗ್ ಬೆಳಗಾವದಲ್ಲಿ, ಲಾ ಕಾಲೇಜ್, ಹಳೇ ಕಾಲೇಜ್ ಲಾ ನಾನು ಕಲ್ತಿದ್ದೆ, ನನ್ನ ತಂದೆಯವರು ಕಲ್ತಿದ್ದು ಅದೇ ಕಾಲೇಜಲ್ಲಿ. ಅವಾಗ ಅವ್ರದ್ದು ಅವ್ರು ರಿಕ್ವೆಸ್ಟ್ ಮಾಡಿದೆ ನಾನು, ಒಂದು ಇಂಜಿನಿಯರಿಂಗ್ ಕಾಲೇಜ್ ಹಲ್ಲೆರಡನೆ ಮಾಡಿರಿ, ಅದಕ್ಕೆ ಬೇಕಾಗುವ ಎಲ್ಲ ಜಮೀನು ನಾನು ಖರೀದಿ ಮಾಡಿಕೊಟ್ಟೆ. ಅಷ್ಟೇ ಅಲ್ಲ, ಅವ್ರಿಗೆ ಕಾಲೇಜ್ ಪ್ರಾರಂಭ ಮಾಡಲಿಕ್ಕೆ, ಯಾಕಂದ್ರೆ ನನಗೆ ಇಂಟ್ರೆಸ್ಟ್ ಇತ್ತು ಈ ಭಾಗದ ಜನರಿಗೆ ಒಳ್ಳೇದಾಗಬೇಕಂತ. ನನ್ನ ಮಗ ಏನು ಇಂಜಿನಿಯರಿಂಗ್ ಆಗಾವಿದ್ದ ಇದ್ದಿಲ್ಲ, ಆಗೇ ಇಲ್ಲ. ಆದರೆ ಮಕ್ಕಳಿಗೆ ತೊಂದರೆ ಆಗಬಾರ್ದು, ಬಡವರ ಮಕ್ಕಳಿಗೆ ತೊಂದರೆ ಆಗಬಾರ್ದು. Education at the door step. ಹಾಗಾಗಿ ಸಾಕಷ್ಟು ಡೊನೇಷನು ಕೊಟ್ಟೆ. ಮತ್ತು ಇಂಜಿನಿಯರಿಂಗ್ ಕಾಲೇಜ್ ಆಯ್ತು. ಇವತ್ತು ಎಷ್ಟು ಲಾಭ ಆಗಿದೆ ಮಕ್ಕಳಿಗೆ. ಸಾವಿರಾರು ಮಕ್ಕಳು ಇಂಜಿನಿಯರಿಂಗ್ ಕಾಲೇಜಿಂದ ವಿದ್ಯೆ ಪಡೆದು ಇವತ್ತು ದೇಶದಲ್ಲಿ ವಿದೇಶದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಸ್ವಯಂ ಉದ್ಯೋಗ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಹುಟ್ಟಿದ್ದು ಮಾನವಾಗಿ ಹುಟ್ಟಿದ್ದು ಒಂದು ಭಾಗ್ಯ. ಎಷ್ಟೋ ಜನ್ಮ ಆದ ನಂತರ ಮಾನವಾಗಿ ಹುಟ್ಟುತ್ತೇವೆ. ಅದು ಮಾನವಾಗಿ ಹುಟ್ಟಿದ ನಂತರ ಮಾನವಾಗಿ ಬಾಳಬೇಕು, ರಾಕ್ಷಸರಾಗಬಾರ್ದು. ಕೆಲವು ಮಾನವರು ರಾಕ್ಷಸರಾಗ್ತಾರೆ.
ಮಂಚಿಕೆರೆಯ ಮನಸ್ವಿನಿ ವಿದ್ಯಾಲಯದ ಸಂಸ್ಥಾಪಕಿ ರೇಖಾ ಭಟ್ ಕೋಟೆಮನೆ ಮಾತನಾಡಿ, ಶಿಕ್ಷಣದ ಜೊತೆಯಲ್ಲಿ ಸಂಸ್ಕಾರ, ಮಾನವೀಯ ಮೌಲ್ಯಗಳನ್ನು ಕಲಿಯಬೇಕು. ಶಿಕ್ಷಣವಂತರಾಗುವ ಜೊತೆಯಲ್ಲಿ ಚಾರಿತ್ರ್ಯವಂತರಾಗುವ ಅವಶ್ಯಕತೆ ಇದೆ. ಮಕ್ಕಳು ವಿದ್ಯಾವಂತರು ಹಾಗೂ ಸಂಸ್ಕಾರವಂತರಾಗಿ ಬೆಳೆದರೆ ನಮ್ಮ ಕುಟುಂಬ, ಅದರೊಟ್ಟಿಗೆ ಸಮಾಜ ಮತ್ತು ನಾಡು ಬದಲಾಗಲಿದೆ ಎಂದರು.
ಯಾಕೆಂದರೆ ನಾನು ಒಂದು ಸಣ್ಣ ಸಂಸ್ಥೆ ನಂದು. ಅದು ಒಂದು ಸಣ್ಣ ಹಳ್ಳಿಯಲ್ಲಿ ನಾನು ಪ್ರಾರಂಭ ಮಾಡಿ ಹಳ್ಳಿ ಮಕ್ಕಳಿಗೆ ಹಳ್ಳಿಯಲ್ಲೇ ಶಿಕ್ಷಣ ಸಿಗಬೇಕು ಅಂತ ಆ ಉದ್ದೇಶ ಇಟ್ಕೊಂಡು ಪ್ರಾರಂಭ ಮಾಡಿದ್ದು ನಾನು ಮನಸ್ವಿನಿ ವಿದ್ಯಾನಿಲಯ ಅಂತ. ಅದು ಉಮ್ಮಚ್ಕಿಯಲ್ಲಿದೆ. ಅಲ್ಲಿ ಏನು ಮಾಡ್ತಿದ್ರಂದರೆ ಮಕ್ಕಳೆಲ್ಲ ಬಸ್ ಹೊತ್ಕೊಂಡು ದೂರ ದೂರದ ಊರಿಗೆ ನಲವತ್ತು ಐವತ್ತು ಕಿಲೋಮೀಟ್ರ್ ದೂರದ ಸಿಟಿಗಳಿಗೆ ಮಕ್ಕಳು ಶಾಲೆಗೆ ಹೋಗ್ತಾಯಿದ್ರು. ಪುಟ್ಟ ಪುಟ್ಟ ಮಕ್ಕಳು, ಇವನ್ ಪ್ರಿ ಕೆ ಜಿ ಮಕ್ಕಳು ಕೂಡ ಹೋಗ್ತಾಯಿದ್ರು. ಅದು ನನಗೆ ಯಾಕೆ ಇಷ್ಟೊಂದು ದೂರ ಮಕ್ಕಳು ಹೋಗಬೇಕು, ಅಷ್ಟೊಂದು ಜರ್ನಿ ಮಾಡ್ಕೊಂಡು ಯಾಕೆ ಅಷ್ಟು ದೂರ ಹೋಗಬೇಕು, ನಾವು ಯಾಕೆ ನಮ್ಮೂರಲ್ಲೇ ಒಂದು ಶಾಲೆಯನ್ನು ಮಾಡಬಾರ್ದು? ಸಿಟಿ ಒಳಗೆ ಏನು ಫೆಸಿಲಿಟೀಸ್ ಸಿಗ್ತದೆ ಅದಷ್ಟು ನಮ್ಮೂರಲ್ಲೇ ನಾವು ಮಾಡಿಕೊಡ್ಬೋದಲ್ಲ ಮಕ್ಕಳಿಗೆ. ಹಳ್ಳಿಯಲ್ಲೇ ಉಳಿಲಿ, ನಮ್ಮ ಜೊತೆನೇ ಉಳಿಲಿ, ಅಟ್ಲೀಸ್ಟ್ ಒಂದು ಟೆಂತ್ ತನಕ ಮಕ್ಕಳು ಪಾಲಕರ ಜೊತೆ ಇರಬೇಕು ಅನ್ನೋದು ನನ್ನ ಕಾನ್ಸೆಪ್ಟ್. ಚಿಕ್ಕ ಚಿಕ್ಕ ಮಕ್ಕಳು ಸಿಟಿಗೆ ಹೋಗ್ತಾರೆ, ಅದನ್ನು ತಪ್ಪಿಸೋ ಸಲುವಾಗಿ ನಾನು ಪ್ರಾರಂಭಿಸಿದ ಶಾಲೆ. ಶಾಲೆ ಪ್ರಾರಂಭ ಮಾಡೋದು ಅಂದರೆ ಅದೊಂದು ಜೋಕಲ್ಲ. ಮನಸ್ಸಲ್ಲಿತ್ತು ಒಂದು ಶಾಲೆ ಮಾಡಬೇಕು ಅಂತ, ಅದಕ್ಕೊಂದು ಇನ್ಸಿಡೆಂಟು ನನಗೆ ಪ್ರೇರಣೆ ಆಯಿತು ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ವಿಆರ್ಡಿಎಂ ಟ್ರಸ್ಟ್ ಧರ್ಮದರ್ಶಿ ಪ್ರಸಾದ್ ದೇಶಪಾಂಡೆ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಇದೇ ವೇಳೆ ಹಳಿಯಾಳ್ ವಿಧಾನಸಭಾ ಕ್ಷೇತ್ರ ಹಾಗೂ ಶಿರಸಿ ಶೈಕ್ಷಣಿಕ ಜಿಲ್ಲೆಯ ಮತ್ತು ಉತ್ತರ ಕನ್ನಡ ಜಿಲ್ಲೆಯ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಪರೀಕ್ಷೆಯಲ್ಲಿ ಜಿಲ್ಲಾ ಮಟ್ಟದಲ್ಲಿ ಸಾಧನೆ ಮಾಡಿದ ಮೂವತ್ತಾರು ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಹಾಗೂ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಸಾಧಕರನ್ನು ಸನ್ಮಾನಿಸಲಾಯಿತು. ವಿಆರ್ಡಿಎಂ ಟ್ರಸ್ಟ್ ಧರ್ಮದರ್ಶಿ ರಾಧಾಭಾಯಿ ದೇಶಪಾಂಡೆ ಹಾಗೂ ಕಾರ್ಯದರ್ಶಿ ಶ್ಯಾಮ್ ಕಾಮತ್ ಇದ್ದರು. ದಿನೇಶ್ ನಾಯ್ಕ್ ವಂದಿಸಿದರು. ಶ್ರೀಧರ್ ಬುಳ್ಳನವರ್ ಹಾಗೂ ನೆಲ್ಸಿ ಗೊಂಸಾಲ್ವಿಸ್ ಕಾರ್ಯಕ್ರಮ ನಿರೂಪಿಸಿದರು. Nudisiri news desk, Honnavar.